ಸೌದಿಗೆ ನುಗ್ಗಿದ ಪಾಕ್ ಭಿಕ್ಷುಕರು, ಅಣ್ವಸ್ತ್ರ ದೇಶಕ್ಕೆ ಇಸ್ಲಾಮಿಕ್ ದೊಡ್ಡಣ್ಣ ಎಚ್ಚರಿಕೆ. ಏನಿದು Pakistan ದ ಭಿಕ್ಷಾ ಎಕಾನಮಿ? ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ನಾನು ಈಗಷ್ಟೇ ಉಮ್ರಾದಿಂದ ವಾಪಸ್ ಬಂದೆ. ಖಂಡಿತ ನನಗೆ ಪಾಕಿಸ್ತಾನಿ ಅನ್ನೋಕೆ ನಾಚಿಕೆಯಾಗುತ್ತೆ. ದಾವೂದ್ ಸ್ಟೋರ್ ಒಳಗೂ ಹೋಗಿ ಅವರು ಭಿಕ್ಷೆ ಬೇಡ್ತಾರೆ, Umrah ಟೈಮ್ನಲ್ಲೂ ಭಿಕ್ಷೆ ಬೇಡ್ತಾರೆ, ಬೀದಿ ಬೀದಿಯಲ್ಲೂ ಬರೀ ಅವರೇ ತುಂಬಿಕೊಂಡಿದ್ದಾರೆ. ಉಸ್ಮಾನ್ Pakistan ದ ನಾಗರಿಕ. ದಿನಾಂಕ ಸೆಪ್ಟೆಂಬರ್ 25, 9, 2024. ಎಸ್, ಇದು ಸೌದಿ ಅರೇಬಿಯಾಗೆ ಭೇಟಿ ಕೊಟ್ಟು ಆಗಸ್ಟ್ ಇಸ್ಲಾಮಾಬಾದ್ಗೆ ವಾಪಸ್ ಬಂದಿದ್ದ ವ್ಯಕ್ತಿಯ ಆಕ್ರೋಶ. ಸೌದಿಯಲ್ಲಿ ನಿಜಕ್ಕೂ ಚಿಂತಾಜನಕ ಪರಿಸ್ಥಿತಿ ಉಂಟಾಗಿದೆ ಪಾಕಿಸ್ತಾನಿಗಳಿಂದ. ಎಲ್ಲಿ ನೋಡಿದ್ರಲ್ಲಿ ಪಾಕ್ ಭಿಕ್ಷುಕರು ಮತ್ತು Pakistan ದ ಕಳ್ಳರು ತುಂಬಿಕೊಳ್ತಾ ಇದ್ದಾರೆ. ಸೌದಿ ತಲೆಕೆಡಿಸ್ಕೊಂಡ್ಬಿಟ್ಟಿದೆ ಪಾಕಿಗಳ ಈ ಕಾಟಕ್ಕೆ. ಯಾವ ತರ ಸ್ಥಿತಿ ಇದೆ ಅಂತ ಹೇಳಿದ್ರೆ, ಸೌದಿ ಸರ್ಕಾರ ಜಗತ್ತಿಗೆ ಗೊತ್ತಾಗೋ ಹಾಗೆ ಭಿಕ್ಷುಕರನ್ನ ನುಗ್ಗಿಸಬೇಡಿ Pakistan ದವರೇ ಅಂತ ಸರ್ಕಾರಕ್ಕೆ ಅಫಿಷಿಯಲ್ ಆಗಿ ವಿದೇಶಾಂಗ ಇಲಾಖೆ ಮೂಲಕ ವಾರ್ನಿಂಗ್ ಕೊಟ್ಟಿದ್ದಾರೆ. ಭಾರತೀಯರಾದ ನಮಗೆ Pakistan ದ ಈ ಪರಿಸ್ಥಿತಿ ನೋಡಿ ನಮ್ಮ ಶತ್ರು ಅಲ್ವಾ, ನಾವು ಬೆಟರ್ ಇದೀವಿ, ಅವರಿಂಥ ಪರಿಸ್ಥಿತಿ ಅಂತ ನಾವು ಖುಷಿ ಪಡ್ಬೋದು. ಕೆಲವರು ಆನಂದ ತುಂದಿಲರಾಗಬಹುದು. ಆದರೆ ಒಳಗಡೆ ಎಂಥ ದಂಧೆ ಇದೆ ಇಲ್ಲಿ ಅಂತ ಕೇಳಿದ್ರೆ ನೀವು ಬೆಚ್ಚಿ ಬೆರಗಾಗ್ತೀರಾ. Pakistan ಈ ಮಟ್ಟಕ್ಕೆ ಹೋಗಿದ್ಯಾ ಅಂತ ಕೆಲವರಿಗೆ ಕನಿಕರ ಹುಟ್ಟಬಹುದೇನೋ, ಆ ಮಟ್ಟಕ್ಕಿದೆ. GDPಗೆ, Pakistan ದ GDPಗೆ ಈ ದಂಧೆ ದೊಡ್ಡ ಕೊಡುಗೆ ಕೊಡ್ತಾ ಇದೆ. ಹಾಗಿದ್ರೆ ಏನಿದು Pakistan ದ ಭಿಕ್ಷಾ ಎಕಾನಮಿ? ಇದರಿಂದ ಅವ್ರಿಗೆ ಏನ್ ಸಮಸ್ಯೆ, ಏನ್ ಲಾಭ, ಎಲ್ಲವನ್ನ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. Pakistan ಕ್ಕೆ ವಾರ್ನಿಂಗ್ ಕೊಟ್ಟ ಸೌದಿ, 90% Beggars ಆರ್ ಪಾಕಿಸ್ತಾನೀಸ್. ಸ್ನೇಹಿತರೆ, ಸೌದಿ ಮತ್ತು Pakistan ಎರಡು ರಾಷ್ಟ್ರಗಳು ಇಂಪಾರ್ಟೆಂಟ್ ಕಂಟ್ರೀಸ್ ಜಗತ್ತಲ್ಲಿ. ಇಬ್ಬರು ಕೂಡ ಇಸ್ಲಾಮಿಕ್ ಜಗತ್ತಲ್ಲಿ ತಾವು ಲೀಡರ್ ಆಗಬೇಕು ಅನ್ನೋ ಆಸೆ ಇದೆ. ಒಬ್ಬರು ದುಡ್ಡಿನ ಬಲದ ಮೇಲೆ ಮತ್ತು ಪವಿತ್ರ ಸ್ಥಾನಗಳನ್ನ ನಾವು ಹೊಂದಿದೀವಿ ಅನ್ನೋ ಆಧಾರದ ಮೇಲೆ ಸೌದಿ, ಇನ್ನೊಬ್ಬರು ನಮ್ಮ ಹತ್ರ ಏನಿಲ್ಲ ಅಂದ್ರೂ ಇದೆ, ಅಣುಬಾಂಬ್ ಇದೆ, ಹಾಗಾಗಿ ನಮಗೆ ಆ ಪವರ್ ಬೇಕು, ನಮ್ಮನ್ನು ಯಾರು ಮುಟ್ಟಕ್ಕಾಗಲ್ಲ, ಹಾಗಾಗಿ ನಾವು ದೊಡ್ಡಣ್ಣ ಅಂತ ಇವರು Pakistan ದವರು. ಆದರೆ ಇತ್ತೀಚೆಗೆ Pakistan ದ ವಿದೇಶಾಂಗ ಇಲಾಖೆಗೆ ಸೌದಿ ಕಡೆಯಿಂದ ಒಂದು ಸ್ಫೋಟಕವಾದ ವಾರ್ನಿಂಗ್ ಬಂತು. ಈದ್ ಹಬ್ಬ ಮುಗಿದ ಮೇಲೆ ಇನ್ನೇನಪ್ಪ ಅಂತ ಪಾಕ್ ಕಣ್ಬಿಟ್ಟು ನೋಡ್ತಾ ಇತ್ತು. ಆದರೆ ಸೌದಿಯದ್ದು ಒಂದೇ ಗೋಳು, ಬಿಡುವೆ ಕೊಡದೆ Pakistan ವನ್ನ ಹಿಗ್ಗಾಮುಗ್ಗ ಉಗಿದಿತ್ತು Saudi Arabia. Pakistan ದ್ದು ಜಾಸ್ತಿ ಆಯಿತು, ಯಾತ್ರಿಕರ ಹೆಸರಲ್ಲಿ ಭಿಕ್ಷುಕರನ್ನ ಕಳಿಸಿದ್ ಸಾಕು, ಮೊದಲು ಇದನ್ನ ಸ್ಟಾಪ್ ಮಾಡಿ, ಇಲ್ಲ ಅಂದ್ರೆ ನಿಮ್ಮ ದೇಶದ ಯಾತ್ರಿಕರ ಮೇಲೆ ನಾವು ಕಠಿಣ ಕ್ರಮ ತಗೋಬೇಕಾಗತ್ತೆ ಅಂತ ಪಾಕ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿತ್ತು Saudi Arabia. ವಿಶೇಷ ಅಂದ್ರೆ ಈ ಎಚ್ಚರಿಕೆ ಬಂದ ಮರುಗಳಿಗೆಯಲ್ಲೇ Pakistan ಆಯ್ತು ಆಯ್ತು ಅಂತ ತಲೆ ಆಡಿಸಿದೆ. Umrah ಆಕ್ಟ್ ಅನ್ನೋ ಹೊಸ ಕಾನೂನು ತರೋಕ್ಕೂ ಕೂಡ Pakistan ಮುಂದಾಗಿದೆ. ಸೌದಿ ಹತ್ರ ಇನ್ನಷ್ಟು ಉಗಿಸ್ಕೊಳ್ಳಿಕ್ಕೆ ಆಗಲ್ಲ ಅಂತ. ತುಂಬಾ ಜನಕ್ಕೆ ಆಶ್ಚರ್ಯ ಆಗ್ಬೋದು, ಸೌದಿ ತುಂಬಾ ಶ್ರೀಮಂತ ದೇಶ, ಸ್ವಲ್ಪ ಭಿಕ್ಷುಕರಿಗೆ ಸಹಾಯ ಮಾಡಕ್ ಆಗಲ್ವಾ? ಕಷ್ಟ ಬಂದಾಗ್ಲೆಲ್ಲ ಬ್ಲಡ್ ಬ್ರದರ್ ಅಂತ ಹೇಳಿ Pakistan ಕ್ಕೆ ಸಹಾಯ ಮಾಡ್ತಾ ಇರ್ತಾರೆ. ಅಲ್ಲಿನ ಸೇನೆಗೆ ಉಣಿಸಿ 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 ಸೌದಿ ದೊರೆಗಳು ಕಳಿಸ್ತಾನೆ ಇರ್ತಾರೆ. ಹಂಗಿರ್ಬೇಕಾದ್ರೆ Pakistan ಇಷ್ಟೊಂದು ಭಿಕ್ಷುಕರನ್ನ ಕಳಿಸುವ ಮಟ್ಟಿಗೆ ಗತಿಗೆಟ್ಟಿರ್ಬೇಕಾದ್ರೆ ಯಾಕೆ ಹೆಲ್ಪ್ ಮಾಡಲ್ಲ ಅಂತ ಕೆಲವರು ಯೋಚನೆ ಮಾಡ್ಬೋದು. ಇದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಮುಸ್ಲಿಮರ ಪವಿತ್ರ ಶ್ರದ್ಧಾ ಕೇಂದ್ರಗಳು Mecca, Madina Saudi ಅರೇಬಿಯಾದಲ್ಲಿದೆ. ಜಗತ್ತಿನಾದ್ಯಂತ ಇರೋ ಮುಸ್ಲಿಮರಿಗೆ ಪವಿತ್ರ ಕ್ಷೇತ್ರ, ಧಾರ್ಮಿಕ ಯಾತ್ರೆಯನ್ನು ಅವರಲ್ಲಿಗೆ ಮಾಡ್ತಾರೆ. ಭಾರತೀಯರು ಕೂಡ ಅಲ್ಲಿಗೆ ಹೋಗ್ತಾರೆ. ಆ ಟೈಮ್ನಲ್ಲಿ ದೊಡ್ಡ ಪ್ರಮಾಣದ ಪಾಕಿಸ್ತಾನಿಗಳು ಕೂಡ Pakistan ಇಂಟರ್ನ್ಯಾಷನಲ್ ಏರ್ಲೈನ್ಸ್ ವಿಮಾನ ಹತ್ತಿ ಅಲುಗಾಡ ಆ ವಿಮಾನ ಹತ್ತಿ ಹೋಗಿ ಸೌದಿ ಲ್ಯಾಂಡ್ ಆಗ್ತಾರೆ. ಆದರೆ ಬೇರೆಲ್ಲ ದೇಶಗಳ ಯಾತ್ರಿಕರು ವಾಪಸ್ ಬಂದ್ರೆ ಇವರು ಹಿಡ್ಕ ಅಂತ ಹೇಳಿ ಸೌದಿ ಬೀದಿಗಳಿಗೆ ನುಗ್ಗಿ ಭಿಕ್ಷೆ ಬೇಡೋಕ್ ಶುರು ಮಾಡ್ತಾರೆ. ಇದು ಅತಿಯಾದ ಸಮಸ್ಯೆ ಕಾರಣ ಆಗಿದೆ ಅನ್ನೋದು ಸೌದಿ ದೊರೆಗಳ ಆಕ್ರೋಶ. ಸೌದಿ ಆಡಳಿತ ಹೇಳಿರೋ ಪ್ರಕಾರ ಆ ದೇಶದಲ್ಲಿರೋ 90% ಭಿಕ್ಷುಕರು ಪಾಕಿಸ್ತಾನಿಗಳು. Umrah ವೀಸಾ ಅಡಿಯಲ್ಲಿ ಬರ್ತಾರೆ, ಯಾತ್ರೆ ಮಾಡ್ಕೊಂಡು ವಾಪಸ್ ಹೋಗಲ್ಲ, ವಾಪಸ್ ವಿಮಾನ ಹತ್ತಲ್ಲ, ಕಾಟ ಮಿತಿಮೀರಿ ಹೋಗಿದೆ ನಿಮ್ದು ಅಂತ ಸೌದಿ ಹೇಳಿದೆ. ಸೌದಿಯಲ್ಲಿ ಸದ್ಯ 35 ಲಕ್ಷ ಪಾಕಿಸ್ತಾನಿಗಳು ವಾಸ ಮಾಡ್ತಿದ್ದಾರೆ. ಬಹುತೇಕರದ್ದು ಬ್ಲೂ ಕಾಲರ್ ವರ್ಕ್, ಕಟ್ಟಡ ನಿರ್ಮಾಣ, ಮೈನಿಂಗ್, ಪವರ್ ಪ್ಲಾಂಟ್, ಡ್ರೈವಿಂಗ್, ತೈಲ ಬಾವಿಗಳ ಕೆಲಸ, ಹೀಗೆ ಸೌದಿಯ ಎಲ್ಲ ಥರದ ಕೆಲಸಗಳಲ್ಲಿ ಪಾಕಿಸ್ತಾನಿಗಳಿದ್ದಾರೆ. ಆದರೆ Umrah ವೀಸಾದಡಿ ಸೌದಿಗೆ ಬಂದು ಸುಮಾರು 50,000 ಭಿಕ್ಷುಕರು ಸೇರ್ಕೊಂಡಿದ್ದಾರೆ. 50,000. ಇವರು Mecca, Madina, ಮೀನಾಗಳನ್ನು ಕೂಡ ಬಿಡಲ್ಲ. ಯಾತ್ರಾರ್ಥಿಗಳು ನೆಮ್ಮದಿಯಾಗಿ ಯಾತ್ರೆ ಮಾಡ್ಕೊಂಡು ಹೋಗೋಕೆ ಬಿಡ್ತಾ ಇಲ್ಲ. ಅವರ ವೇಷ ಭಾಷೆ ನೋಡಿದ್ಕೊಳ್ಳೆ ಗೊತ್ತಾಗುತ್ತೆ ಪಾಕಿಸ್ತಾನಿಗಳು ಅಂತ. ಇದರಿಂದ ಬಹಳ ಸಮಸ್ಯೆ ಆಗ್ತಿದೆ ಅನ್ನೋದು ಸೌದಿಯ ಓಪನ್ ಅಳಲು. ಸೌದಿ ಆರ್ಥಿಕತೆಗೆ ಕುತ್ತು. ಸ್ನೇಹಿತರೆ, ಪಾಕ್ ಮಾಧ್ಯಮಗಳ ಪ್ರಕಾರ ಕಳೆದ 2 ವರ್ಷಗಳಲ್ಲಿ 44,000 ಭಿಕ್ಷುಕರನ್ನ ಸೌದಿ Pakistan ಕ್ಕೆ ವಾಪಸ್ ಅಟ್ಟಿದೆ. ಹಿಡಿದು ಹಿಡಿದು ವಾಪಸ್ ಅಟ್ಟಿದ್ದಾರೆ. ಹಾಗೆ ಕಳಿಸಿದವರಲ್ಲಿ ಸಾಕಷ್ಟು ಜನ ಜೈಲಲ್ಲೂ ಇದ್ದು ಬಂದಿದ್ದಾರೆ. ಇಲ್ಲಿ ಜೈಲಲ್ಲಿ ಇಟ್ಟರೆ ಭಯ ಬರುತ್ತೆ ಅನ್ನೋದು ಒಂದು ಕಾರಣವಾದರೆ ಅವರನ್ನ ಹೊರಗೆ ಬಿಡೋಕೆ ಇನ್ನೊಂದು ಕಾರಣ ಇದೆ. ಜೈಲಲ್ಲಿ ಇಟ್ಕೊಂಡ್ರೂ ಹೆಚ್ಚುವರಿ ಖರ್ಚು, ಅವರಿಗೆ ಊಟ ತಿಂಡಿ ನೀರು ಕೊಟ್ಟು ಸಾಕಬೇಕು, ಕಾನೂನು ಪ್ರಕ್ರಿಯೆಗಳಿಗೆ ಒಳಪಡಿಸಬೇಕು. 50-60 ಸಾವಿರ ಜನರನ್ನ ಎಲ್ಲಿಟ್ಟು ಸಾಕೋದು ಅನ್ನೋದು ಸೌದಿ ದೊರೆಗಳ ತಲೆನೋವು. ಜೊತೆಗೆ ಸೌದಿಯ ಭವಿಷ್ಯದ ಕನಸುಗಳಿಗೂ ಇದು ಅಫೆಕ್ಟ್ ಮಾಡ್ತಾ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ ಸೌದಿ ಪ್ರವಾಸೋದ್ಯಮವನ್ನು ನಂಬ್ಕೊಂಡಿದೆಯಲ್ಲ, ಅಲ್ಲಿನ GDPಗೆ 11% ಈ ಪ್ರವಾಸೋದ್ಯಮ ಕೊಡುಗೆ ಕೊಡುತ್ತೆ. ಧಾರ್ಮಿಕ ಪ್ರವಾಸೋದ್ಯಮ ಒಂದು ಕಡೆಯಾದರೆ ದುಬಾರಿ ಜೀವನ ಮಾಡೋರು ಕೂಡ ಒಂದಷ್ಟು ಜನ ಸೌದಿಯನ್ನು ಆಯ್ಕೆ ಮಾಡ್ಕೊಳ್ತಾರೆ. ಟಾರ್ಗೆಟ್ 2030 ಅನ್ನೋ ಪ್ಲಾನ್ನಲ್ಲಿ ತೈಲದ ಅವಲಂಬನೆಯನ್ನು ಕಮ್ಮಿ ಮಾಡಿ ಸೌದಿಯನ್ನು ಎಕನಾಮಿಕ್ ಹಬ್ ಮಾಡೋ ರೀತಿ, ದುಬೈ ರೀತಿ ಮಾಡಬೇಕು ಅನ್ನೋ ಆಸೆ ಅವರಿಗಿದೆ, ಟೂರಿಸಂ ಹಬ್ ಮಾಡಬೇಕು ಅನ್ನೋ ಆಸೆ ಇದೆ. ಆದರೆ ಆ ಕನಸುಗಳಿಗೆಲ್ಲ ಪಾಕ್ ಭಿಕ್ಷುಕರು ಬೆಂಕಿ ಹಾಕ್ತಿದ್ದಾರೆ. ಎಲ್ಲಿ ನೋಡಿದ್ರೂ ನಮ್ಮ ದೇಶದಲ್ಲಿ ಇವರೇ ತುಂಬಿಕೊಂಡು ಹಿಂಸೆ ಕೊಡ್ತಿದ್ದಾರೆ ಅನ್ನೋದು ಸೌದಿಯ ಹೊಟ್ಟೆಯೊಳಗಿನ ಸಂಕಟ. ಹೆಚ್ಚು ಗಳಿಕೆ, ದುಬಾರಿ ಜೀವನ ಸೌದಿ ಆಯ್ಕೆಗೆ ಏನ್ ಕಾರಣ? ಮಿಡಲ್ ಈಸ್ಟ್ ಉದ್ದಕ್ಕೂ ಹರಡ್ಕೊಂಡಿದ್ದಾರೆ ಪಾಕ್ ಭಿಕ್ಷುಕರು. UAE, Qatar, Kuwait, Turkey, ಕಡೆಗೆ ಇರಾನ್, ಇರಾಕ್, ಒಮನ್, ಸಿರಿಯಾಗಳಿಗೂ ಪಾಕ್ ಭಿಕ್ಷುಕರು ಆಂಟ್ರಪ್ರಿನರ್ಶಿಪ್ ಮಾಡಕ್ಕೆ ಹೋಗಿದ್ದಾರೆ. ಏರ್ಪೋರ್ಟ್ನಲ್ಲಿ ಪ್ರವಾಸಿಗರ ಥರ ಬರೋದು, ಟೂರಿಸ್ಟ್ ವೀಸಾ ತಗೊಂಡಲ್ಲಿ ಬರೋದು, ಆಮೇಲೆ ಪಲಾಯನ, ಬೀದಿಗಿಳಿದು ಬಿಡೋದು ಬಿಸ್ನೆಸ್ ಮಾಡೋಕ್ಕೆ. ಇದು Pakistan ದ ಫೆಡರಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿನೇ ಹೇಳಿರೋ ಮಾತು. ಯಾರೋ ಹೊರಗಿನವ್ರು ಇವರಿಗೆ ಸುಮ್ಮನೆ ಅವಮಾನ ಮಾಡ್ಬೇಕಂತೆಲ್ಲ ಹೇಳ್ತಿಲ್ಲ. ನಮ್ಮಲ್ಲಿ CBI ಇದೆಯಲ್ಲ, ಹಾಗೆ ಅಲ್ಲಿ FIA ಇದೆ, ಅವ್ರು ಹೇಳಿರೋ ಮಾತಿದು. ಇದೇ ಕಾರಣಕ್ಕೆ ಆ ದೇಶಗಳು ಪಾಕಿಸ್ತಾನಿಯರು ಅಂದರೆ ಹೆದರ್ಕೊಳ್ಳೋ ಪರಿಸ್ಥಿತಿ ಇದೆ. ರೆಗ್ಯುಲರ್ ಟೂರಿಸ್ಟ್ ವೀಸಾ ಕೊಡೋಕ್ಕೂ ಹಿಂದೇಟು ಹಾಕ್ತಿದ್ದಾರೆ. ಹೌದಾ, ನಿಜವಾಗ್ಲೂ ಟೂರಿಸಮ್ ಎಲ್ಲ ಮಾಡಕ್ಕೆ ಬರ್ತೀರಾ ನೀವು, ಅಥವಾ ಬೇರೆ ಏನಾದ್ರು ಕಾರಣ ಇದೆಯಾ ಅಂತ ಯೋಚನೆ ಮಾಡ್ತಿದ್ದಾರೆ. UAE ಅಂತೂ Pakistan ದ ಟೂರಿಸ್ಟ್ ವೀಸಾ ನೀತಿಯಲ್ಲಿ ಕಠಿಣ ಕ್ರಮಗಳನ್ನು ಜಾರಿ ಮಾಡಿದೆ. ಬರೀ ಭಿಕ್ಷುಕರಲ್ಲ, Pakistan ದಿಂದ ಗಲ್ಫ್ ದೇಶಗಳಿಗೆ ಹೋಗೋ ಕಾರ್ಮಿಕರ ಮೇಲೂ ಸಿಕ್ಕಾಪಟ್ಟೆ ಕಂಪ್ಲೇಂಟ್ಸ್ ಇದೆ. ಸರಿಯಾಗಿ ಕೆಲಸ ಮಾಡಲ್ಲ, ಭಾಷೆ ಕಲಿಯಲ್ಲ ಅಂತ ಹೇಳ್ತಾರೆ. UAEನಲ್ಲಿ ದಾಖಲಾಗುವ ಅಪರಾಧ ಪ್ರಕರಣಗಳಲ್ಲೂ ಅರ್ಧದಷ್ಟು ಪಾಲು ಪಾಕಿಸ್ತಾನಿಗಳದಿದೆ. ಇಷ್ಟಾದರೂ Pakistan ಸರ್ಕಾರ ಸರಿಯಾಗಿ ಈ ಬಗ್ಗೆ ಕ್ರಮ ತಗೊಂಡಿಲ್ಲ ಅನ್ನೋದು ಗಲ್ಫ್ ರಾಷ್ಟ್ರಗಳ ಆರೋಪ. ಅದರಲ್ಲೂ ನಿಮ್ಮ ದಮ್ಮಯ್ಯ ಕಣ್ರಿ ಪಾಕಿಸ್ತಾನಿಗಳೇ, ಭಿಕ್ಷುಕರನ್ನು ಮಾತ್ರ ಕಳಿಸಬೇಡಿ ಅಂತ ಸೌದಿ ಬೇಡ್ಕೊಳ್ತಾ ಇದೆ. ಯಾಕಂದರೆ ಈ ಎಲ್ಲ ದೇಶಗಳಿಗಿಂತ ಪಾಕಿಸ್ತಾನಿ ಭಿಕ್ಷುಕರು ಹೆಚ್ಚಾಗಿ ನುಗ್ಗಿರೋದು ಸೌದಿಗೆ. ಅಲ್ಲಿ ದೊಡ್ಡ ಮಟ್ಟದ ಜನಸಂಖ್ಯೆ ಇದೆ, ವಿಶಾಲ ದೇಶ, ಎಲ್ಲಕ್ಕಿಂತ ಮುಖ್ಯವಾಗಿ ಧಾರ್ಮಿಕ ಯಾತ್ರಾ ಸ್ಥಳ. ಧಾರ್ಮಿಕ ಯಾತ್ರೆ ಹೆಸರಲ್ಲಿ ಕಮ್ಮಿ ಖರ್ಚಲ್ಲಿ ವಿಮಾನ ಹತ್ಕೊಂಡು ನುಗ್ಗಿಬಿಡ್ತಾರೆ, ಆಮೇಲೆ ತಪ್ಪಿಸ್ಕೊಂಡ್ಬಿಡ್ತಾರೆ. ಜೊತೆಗೆ ಮುಸ್ಲಿಮರಲ್ಲಿ ಅವರ ಹಬ್ಬದ ಟೈಮ್ನಲ್ಲಿ ದಾನ ಮಾಡೋ ಪದ್ಧತಿ ಕೂಡ ಇದೆ. ಹೀಗಾಗಿ ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋಕೆ ಭಿಕ್ಷುಕರು Pakistan ದವರು ಅಲ್ಲಿಗೆ ನುಗ್ಗುತ್ತಾ ಇದ್ದಾರೆ. ಸೌದಿ ಮಾಧ್ಯಮಗಳೇ ಹೇಳ್ತಿರೋ ಪ್ರಕಾರ ಈ ಭಿಕ್ಷುಕರಿಗೆ Pakistan ದಲ್ಲಿ ಕಲೆಕ್ಟ್ ಆಗೋದಕ್ಕಿಂತ 2-3 ಪಟ್ಟು ಭಿಕ್ಷೆ ಇಲ್ಲಿ ಸಂಪಾದನೆ ಆಗುತ್ತೆ. Pakistan ದಲ್ಲಿ 3-4 ತಿಂಗಳಲ್ಲಾಗೋ ಭಿಕ್ಷೆ ದುಡ್ಡು ಇಲ್ಲಿ 1 ತಿಂಗಳಲ್ಲಾಗುತ್ತೆ. ಪ್ರತಿದಿನ ಕನಿಷ್ಠ $20 ಅರ್ನ್ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಅಂದ್ರೆ Pakistan ರೂಪಾಯಿ ಲೆಕ್ಕದಲ್ಲಿ ದಿನಕ್ಕೆ 5,000 ರೂಪಾಯಿ. ಹೀಗಾಗಿ ಸೌದಿಗೆ ಹೋಗೋಕೆ ಹಿಂಡು ಹಿಂಡು ಭಿಕ್ಷುಕರು ವಿಮಾನ ಹತ್ತುತ್ತಾರೆ. ಇವ್ರನ್ನ ಕಳಿಸೋಕೆ Pakistan ದಲ್ಲಿ ವ್ಯವಸ್ಥಿತ ದಂಧೆ ಕೂಡ ಇದೆ. ಏನೋ ಸುಮ್ಮನೆ ಫ್ಲೂಕಲ್ಲಿ ಬಂದ್ಬಿಡ್ತಾರೆ, ಯಾರಿಗೂ ಹೇಳಿದೆ ಅಂತೆಲ್ಲ ಬಿಸ್ನೆಸ್ ಇದು. ಸೌದಿ ನೋಡ್ದಂಗೂ ಆಗುತ್ತೆ, ಗಲಭೆ ಪೀಡಿತ Pakistan ಬಿಟ್ಟು ಹೊರಗೆ ಬಂದರೆ ಜೀವಾನು ಉಳಿಯುತ್ತೆ, ಒಳ್ಳೆ ದುಡ್ಡು ಮಾಡ್ಬೋದು ಅನ್ನೋ ಲೆಕ್ಕಾಚಾರ. ಜೊತೆಗೆ ವಾಪಸ್ ಬರೋಕ್ಕೆ ಟಿಕೆಟಿಗೂ ಖರ್ಚು ಮಾಡಬೇಕು ಅಂತೇನಿಲ್ಲ. ಸೌದಿ ಹಿಡಿತಾರೆ, ಸೌದಿಯವ್ರು ಹಿಡ್ಕೊಂಡ್ಬರ್ತಾರೆ, ಏನ್ರಿ ಭಿಕ್ಷೆ ಬೇಡ್ತಿದ್ದಾರೆ ಅಂತ ಹಿಡ್ಕೊಳ್ತಾರೆ, ಜೈಲಲ್ಲಿ ಇಡ್ತಾರೆ, Pakistan ಸರ್ಕಾರಕ್ಕೆ ಹೇಳ್ತಾರೆ, ಅವರೇ ವಿಮಾನ ಹತ್ತಿಸಿ ವಾಪಸ್ Pakistan ಕ್ಕೆ ಅಟ್ಟುತ್ತಾರೆ. ಹೌದಾ ಸರಿ ಬಿಡಿ, ಸಾರಿ ಹೋಗ್ತೀವಿ, ಇಷ್ಟು ದಿವಸ ಅವಕಾಶ ಕೊಟ್ಟಿದ್ದಕ್ಕೆ thanks ಅಂತೇಳಿ ವಾಪಸ್ Pakistan ಕ್ಕೆ ಬಂದು ಬಿದ್ರಾಯ್ತು, ದುಡ್ಡು ತುಂಬ್ಕೊಂಡು ಬಂದ್ರೆ ಆಯಿತು, ಆ ಲೆಕ್ಕಾಚಾರದಲ್ಲಿದ್ದಾರೆ. ಪಾಕ್ನಲ್ಲಿದ್ದಾರೆ 4 ಕೋಟಿ ಭಿಕ್ಷುಕರು. Pakistan ದ ಆರ್ಥಿಕತೆಯಲ್ಲಿ 12ರಷ್ಟು ಪಾಲು. ಸ್ನೇಹಿತರೆ, Pakistan ದ ಪ್ರಧಾನಿ ಒಂದು ಹೇಳಿಕೆ ಕೊಟ್ಟಿದ್ರು, ನಮ್ಮ ಫ್ರೆಂಡ್ಲಿ ಕಂಟ್ರಿಗಳು ಅವ್ರ ದೇಶಕ್ಕೆ ಹೋದಾಗ ನಮ್ಮನ್ನ Beggars ಥರ ನೋಡ್ತಾರೆ ಅಂತ. ಈ ವ್ಯಕ್ತಿ ನೋಡಿ ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಿ, ಹೇಳಿಕೆಯನ್ನು ಕೊಟ್ಟಿದ್ರು. ಈಗಲೂ ಅದೇ ಪರಿಸ್ಥಿತಿ ಇದೆ ಅವರಿಗೆ. ಆದರೆ ರಾಜಕಾರಣಿಗಳನ್ನು ಮೀರಿಸಿದ ಭಿಕ್ಷುಕರು Pakistan ದ ಒಳಗಿದ್ದಾರೆ. Pakistan ದ ಕರಾಚಿಯಲ್ಲಿ ದಿನಕ್ಕೆ 2,000 ಪಾಕ್ ರೂಪಾಯಿಯನ್ನ ಇವರು ಸಂಪಾದನೆ ಮಾಡ್ತಾರೆ. ಇಸ್ಲಾಮಾಬಾದ್ನಲ್ಲಿ 950 ರೂಪಾಯಿ ದುಡಿತಾರೆ. ಲಾಹೋರ್ನಲ್ಲಿ ಭಿಕ್ಷುಕರ ಸಂಪಾದನೆ 1,400 ರೂಪಾಯಿ ಇದೆ. ಒಟ್ಟಾರೆ ಪಾಕ್ ಭಿಕ್ಷುಕರ ಆವರೇಜ್ ಆದಾಯ 850 ರೂಪಾಯಿ ಬರುತ್ತೆ. Pakistan ದ ಒಟ್ಟು ಜನಸಂಖ್ಯೆಯಲ್ಲಿ 24 ಕೋಟಿ ಇದ್ದರೆ ಅದರಲ್ಲಿ ಹೆಚ್ಚು ಕಮ್ಮಿ 4 ಕೋಟಿ ಭಿಕ್ಷುಕರಿದ್ದಾರೆ. 24 ಕೋಟಿ 4 ಕೋಟಿ ಭಿಕ್ಷುಕರಂದ್ರೆ ಎಷ್ಟು ಪರ್ಸೆಂಟ್ ಆಯಿತು ಸ್ವಾಮಿ? ಬಹಳ ದುರಂತ ಇದು. Pakistan GDP $338 billion ಇದೆ. ಅದರಲ್ಲಿ 12% ಪಾಲನ್ನು ಭಿಕ್ಷುಕರು ಹೊಂದಿದ್ದಾರೆ. ಒಂದು ರಾಷ್ಟ್ರದ ಎಕಾನಮಿಯಲ್ಲಿ GDPಯಲ್ಲಿ 12% ಪಾಲನ್ನು ಭಿಕ್ಷುಕರು ಹೊಂದೋದು ಅಂತ ಹೇಳಿದ್ರೆ ಎಂಥ ಪರಿಸ್ಥಿತಿ ಲೆಕ್ಕಾಚಾರ ಮಾಡಿ ನೀವು. ಈ 4 ಕೋಟಿ ಭಿಕ್ಷುಕರು $42 ಬಿಲಿಯನ್ ಹಣ ಸಂಪಾದನೆ ಮಾಡ್ತಾರೆ. ಅಂದರೆ Pakistan ದ 12.7 ಟ್ರಿಲಿಯನ್ ರುಪಿನಷ್ಟು ಹಣವನ್ನು ಸಂಪಾದನೆ ಮಾಡ್ತಾರೆ. ಬಹುಶಃ Pakistan ದ ಸೇನೆ ಬಿಟ್ಟರೆ ಇಷ್ಟು ದೊಡ್ಡ ಬಿಸ್ನೆಸ್ ಹೊಂದಿರೋದು Pakistan ದ ಭಿಕ್ಷುಕರು. ಬೇರೆ ಕಡೆ ಭಿಕ್ಷುಕರಿಲ್ವಾ? ಭಾರತದಲ್ಲಿಲ್ವಾ? ಇದ್ದಾರೆ, ಇಲ್ಲೂ ಇದ್ದಾರೆ, ಅಮೆರಿಕದಲ್ಲೂ ಇದ್ದಾರೆ. ವೈಟ್ ಹೌಸ್ ಮುಂದೆ ಸ್ವಲ್ಪ ರೋಡ್ ಸೈಡ್ ಬಂದರೆ ಯಾರೋ ಕೂತಿರ್ತಾರೆ, ಲಂಡನ್ನಲ್ಲೂ ಕೂಡ ಇರ್ತಾರೆ, ಎಲ್ಲ ಕಡೆ ಇರ್ತಾರೆ, ಭಿಕ್ಷುಕರೆಲ್ಲ ಕಡೆ ಇದ್ದಾರೆ. ಆದರೆ ಬೇರೆ ಯಾವ ದೇಶಕ್ಕೂ ಈ ರೀತಿ ನಿಮ್ಮವರು ಬಂದು ಕಾಟ ಕೊಡ್ತಿದ್ದಾರೆ ಅಂತೇಳಿ ಒಂದು ರಾಷ್ಟ್ರದ ವಿದೇಶಾಂಗ ಇಲಾಖೆ ಚೀಮಾರಿ ಹಾಕುವಷ್ಟಂತೂ ನಾವ್ಯಾರೂ ಅಷ್ಟು ಮರ್ಯಾದೆ ಕಳ್ಕೊಂಡಿಲ್ಲ ಇನ್ನೂ ಕೂಡ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.